ಕರ್ನಾಟಕ ಸಂಘದ ಮಹಿಳಾ ಘಟಕದ ವತಿಯಿಂದ ಪ್ರೊಫೆಸರ್ ಸಿಪಿ ಸಿದ್ದಾಶ್ರಮ ಅವರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಕಟಿಸುವ ಎಲ್ ಬಸವರಾಜು ಕೃತಿ ಲೋಕಾರ್ಪಣೆ ಸಮಾರಂಭವನ್ನು ಡಿಸೆಂಬರ್ 19ರ ಸಂಜೆ 5 ಗಂಟೆಗೆ ನಗರದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ನಡೆಯಲಿದೆ ಎಂದು ಪಿಇಎಸ್ ಕಾಲೇಜಿನ ನಿವೃತ್ತ ಪ್ರಾಂಶುಪಾಲ ಎಸ್ಬಿ ಶಂಕರೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೃತಿಯನ್ನು ವಿದ್ವಾಂಸರು ಮತ್ತು ಕವಿಯೂ ಆದ ಪ್ರೊಫೆಸರ್ ರಾಮೇಗೌಡ ರಾಘವು ಲೋಕಾರ್ಪಣೆ ಮಾಡುವರು ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಜಿಲ್ಲಾಧ್ಯಕ್ಷ ಪ್ರೊಫೆಸರ್ ಜಿಟಿ ವೀರಪ್ಪ ಅಧ್ಯಕ್ಷತೆ ವಹಿಸಲಿದ್ದು, ಮಹಿಳಾ ಸರ್ಕಾರಿ ಕಾಲೇಜಿನ ಕನ್ನಡ ಸಹ ಪ್ರಾಧ್ಯಾಪಕ ಡಾ ಕೆ ಚಂದ್ರಕಾಂತ್ ಕೃತಿ ಕುರಿತು ಮಾತನಾಡುವರು. ಲೇಖಕಿ ಡಾ ಎಂಎಸ್ ಅನಿತಾ ಮಂಗಲ ಪ್ರಾಸ್ತಾವಿಕ ನುಡಿಗಳನ್ನಾಡಲಿದ್ದು, ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ನಿವೃತ್ತ ಪ್ರಾಧ್ಯಾಪಕ ಪ್ರೊಫೆಸರ್ ಸಿಪಿ ಸಿದ್ದಾಶ್ರಮ ಉಪಸ್ಥಿತರಿರುವರು ಎಂದು ಹೇಳಿದರು.
ನಾಳೆ ಕರ್ನಾಟಕ ಸಂಘದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮ ಇದೆ. ರಿಟೈರ್ಡ್ ಆಗಿದ್ದೀನಿ. ಕರ್ನಾಟಕ ಸಂಘದ ಶೈಕ್ಷಣಿಕ ಸಮಿತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ನಾಗರೇವಕ್ಕ ಅಂತ ಹೇಳಿ ಕರ್ನಾಟಕ ಸಂಘದ ಮಹಿಳಾ 5 ಗಂಟೆಗೆ ಒಂದು ವಿಶೇಷವಾದ ಕಾರ್ಯಕ್ರಮ ಇದೆ. ಪ್ರೊಫೆಸರ್ ಎಲ್ ಬಸವರಾಜು ಹೆಸರನ್ನ ಭಾಳಷ್ಟು ಜನ ಕೇಳಿದ್ದೇವೆ ನಾವು. ಕರ್ನಾಟಕದ ಕನ್ನಡ ಸಾರಸ್ವತ ಲೋಕದ ವಿದ್ವಾಂಸರ ಪಟ್ಟಿಯನ್ನು ಮಾಡಿದಾಗ ನೀವು 5 ಜನನ ಮಾಡಿ 10 ಜನನ ಮಾಡಿ ಬಸವರಾಜು ಅವರ ಹೆಸರು ಒಂದು ಇರುತ್ತೆ ಅದರಲ್ಲಿ. ಆ ಥರದ ವಿದ್ವತ್ ಪರಂಪರೆಯಿಂದ ಬಂದಂಥ ಬಸವರಾಜು ಅವರ ಬಗ್ಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿಯವರು ಈ ಮಹತ್ವದ ಸಾಧನೆ ಮಾಡಿರೋರ ಬಗ್ಗೆ ಒಂದೊಂದು ಪುಸ್ತಕ ತರಿಸ್ತಾರೆ. ಹಾಗಾಗಿ ಬಸವರಾಜು ಅವರ ಬಗ್ಗೆ ಸಿದ್ದಾಶ್ರಮ ಅವರು, CP Siddashrama ಅವರು ಗಂಗೋತ್ರಿಯಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿದ್ದರು, ಕುಲಪತಿಗಳಾಗಿ, ಇನ್ಚಾರ್ಜ್ ಕುಲಪತಿಗಳಾಗಿದ್ದರು, ಡೀನ್ ಆಗಿದ್ದರು. ಸುಮಾರು 30ಕ್ಕಿಂತ ಹೆಚ್ಚು ಕೃತಿಗಳನ್ನು ಬರೆದಿರುವ ಸಿದ್ದಾಶ್ರಮ ಅವರು ಎಲ್ ಬಸವರಾಜು ಅವರ ಜೀವನ ಚಿತ್ರಣವನ್ನು ಕುರಿತು ಕೇಂದ್ರ ಸಾಹಿತ್ಯ ಅಕಾಡೆಮಿಗೆ ಬರೆದುಕೊಟ್ಟಿರ್ತಕ್ಕಂಥ ಪುಸ್ತಕದ ಬಿಡುಗಡೆ ಸಮಾರಂಭ ಕರ್ನಾಟಕ ಸಂಘದಲ್ಲಿ ನಾಳೆ ಸಂಜೆ 5 ಗಂಟೆಗೆ ಇದೆ. ಇದೊಂದು ಸಣ್ಣ ಬಸವರಾಜು ಅವರ ಬಗ್ಗೆ ಒಂದು ಸಣ್ಣ ಟಿಪ್ಪಣಿಯನ್ನು ಕೊಟ್ಟಿದ್ದೇನೆ, ತಮಗೆ ಅನುಕೂಲ ಆಗ್ತದೆ ಎನ್ನುವ ಭಾವನೆಯಿಂದ. ಬಸವರಾಜು ಅವರು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯ ಬಹಳ ಮುಖ್ಯವಾದ ಕಾಲಘಟ್ಟ, ಬಹಳ ತಿರುವುಗಳಿಗೆ ಕಾರಣವಾದಂಥ ಘಟ್ಟ. ವಚನಗಳ ಬಗ್ಗೆ ಬಹಳ ಅಧಿಕೃತವಾಗಿ ಕೆಲಸ ಮಾಡಿರುವ ಅಪರೂಪದ ವಿದ್ವಾಂಸರು. ಹಲವು ಪ್ರಥಮಗಳು ಬಸವರಾಜು ಅವರ ಕ್ರೆಡಿಟಲ್ಲಿದೆ. ಬಸವಣ್ಣವರು, ಅಲ್ಲಮಪ್ರಭು, ಜೇಡರ ದಾಸಿಮಯ್ಯ ಇವರ ಕೃತಿಗಳನ್ನು ಮೊದಲ ಬಾರಿಗೆ ಸಂಪಾದಿಸಿಕೊಟ್ಟಿದ್ದವರು ಬಸವರಾಜು ಅವರು. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಸುಮಾರು 13 ಸಂಪಾದಿತ ಕೃತಿಗಳನ್ನು ಇಟ್ಟುಕೊಂಡು ಬಹಳ ಮುಖ್ಯವಾದ, ಬಹಳ ಪ್ರಧಾನವಾದ ಒಂದು ಸಂಪಾದಿತ ಕೃತಿಯನ್ನು ಕೊಟ್ಟವರು ಕೂಡ ಬಸವರಾಜು ಅವರು. ಮತ್ತು 14-15ನೇ ಶತಮಾನದಲ್ಲಿ ಬಂದ ನಮ್ಮ ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಶೂನ್ಯ ಸಂಪಾದನೆಗಳಿದೆಯಲ್ಲ, ಆ ಶಿವಗಣ ಪ್ರಸಾದಿ ಮಹಾದೇವಯ್ಯನವರ ಶೂನ್ಯ ಸಂಪಾದನೆಯನ್ನು ಮೊದಲಿಗೆ ಸಂಪಾದಿಸಿದವರು ಬಸವರಾಜು ಅವರು. ಈ ಥರದ ಹಲವು ಮೊದಲುಗಳು ಬಸವರಾಜು ಅವರ ವ್ಯಕ್ತಿತ್ವದಲ್ಲಿ ಸೇರಿಕೊಂಡಿವೆ. ಆ ಬಸವರಾಜು ಅವರನ್ನು ಕನ್ನಡಕ್ಕೆ ಪರಿಚಯ ಮಾಡಿಕೊಡೋ ದೃಷ್ಟಿಯಿಂದ ಸಿದ್ಧಾಶ್ರಮ ಅವರು ಈ ಕೆಲಸವನ್ನು ಮಾಡಿದ್ದಾರೆ. ದಯಮಾಡಿ, ಇದೊಂದು ವಿಶೇಷವಾದ ಸಾಹಿತ್ಯಿಕ ಕಾರ್ಯಕ್ರಮ, ತಮ್ಮನ್ನು ಆಹ್ವಾನಿಸ್ತಾ ಇದ್ದೇವೆ. ಜೊತೆಗೆ ಸಾಕಷ್ಟು ಪ್ರಚಾರವನ್ನು ಕೊಡಿ ಅಂಥೇಳಿ ಮನವಿ.
ಕರ್ನಾಟಕ ಸಂಘದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಡಿಸೆಂಬರ್ 21ರಂದು ಬೆಳಿಗ್ಗೆ 11:30ಕ್ಕೆ ಸಂಘದ ಆವರಣದಲ್ಲಿ ನಡೆಸಲಾಗುವುದು ಎಂದು ಸಂಘದ ನಿರ್ದೇಶಕ ಎಚ್ಎನ್ ನಾಗಪ್ಪ ತಿಳಿಸಿದರು. ಸಂಘದಲ್ಲಿ 6,000 ಆಜೀವ ಸದಸ್ಯರಿದ್ದಾರೆ. ಎಲ್ಲರಿಗೂ ಸಭೆಯ ಆಹ್ವಾನ ಪತ್ರಿಕೆಯನ್ನು ಅಂಚೆ ಮೂಲಕ ಕಳುಹಿಸಿಕೊಡಲಾಗಿದೆ. ಒಂದು ವೇಳೆ ಆಹ್ವಾನ ಪತ್ರಿಕೆ ತಲುಪದವರು ಸಭೆಯಲ್ಲಿ ಭಾಗವಹಿಸಲು ಈ ಮೂಲಕ ಆಹ್ವಾನಿಸಲಾಗುತ್ತಿದೆ ಎಂದು ಹೇಳಿದರು.
ನಮ್ಮ ಕರ್ನಾಟಕ ಸಂಘದ 24-25ನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ದಿನಾಂಕ 21-12-25 ಭಾನುವಾರ ಬೆಳಗ್ಗೆ 11:30ಕ್ಕೆ ಇಟ್ಕೊಂಡಿದ್ವಿ. ಸಾಮಾನ್ಯವಾಗಿ ನಾವು ಎಲ್ಲ ಜನರಲ್ ಬಾಡಿಲೂ ಒಂದು ಸಮಸ್ಯೆ, ಎಲ್ಲ ಸದಸ್ಯರುಗಳಿಗೂ ಈ ಒಂದು ಇದನ್ನು ತಲುಪಿಲ್ಲ ತಲುಪಿಲ್ಲ ಅಂತ. ಅಲ್ಲೇನಾಗುತ್ತೆ, ಗಂಡಂಗೆ ತಲುಪಿರುತ್ತೆ, ಹೆಂಡ್ತಿ ಅಡ್ರೆಸ್ಗೆ ಹೋಗೇ ಇರೋದಿಲ್ಲ. ಹೆಂಡ್ತಿ ಅಡ್ರೆಸ್ಗೆ ಹೋದರೆ ಗಂಡನ ಅಡ್ರೆಸ್ಗೆ ಹೋಗಿರಲ್ಲ. ಹೀಗಾಗಿ ಪೋಸ್ಟ್ ಆಫೀಸ್ನವರ ಒಂದು ಇದರಿಂದ ಅದನ್ನು ಬಾಧೆ ಪಡ್ತಾರೋ ನಾವು ಪ್ರತಿ ಒಂದು ವಾರ್ಷಿಕ ಸಭೆಯಲ್ಲೂ ಅದ್ರ ಬಗ್ಗೆ ಆನ್ಸರ್ ಕೊಟ್ಟು ಕೊಟ್ಟು ಸಾಕಾಗಿದೆ. ಹಾಗಾಗಿ ಈ ಸಾರಿ ತಮ್ಮ ಒಂದು ದಿನಪತ್ರಿಕೆಗಳಲ್ಲಿ ಇದು ಸ್ವಲ್ಪ ಒತ್ತು ಕೊಟ್ಟು ಈ ವಿಚಾರವನ್ನು ದಯಮಾಡಿ ಪ್ರಚಾರ ಮಾಡಿ. ಆವತ್ತು ಆಜೀವ ಸದಸ್ಯರ ಆಹ್ವಾನ ಪತ್ರಿಕೆ ಎಲ್ರಿಗೂ ತಲುಪಿದೆ. ಅದು ತಲುಪದೇ ಇದ್ದಲ್ಲಿ ಇದನ್ನೇ ಆಹ್ವಾನ ಪತ್ರಿಕೆ ಅಂತೇಳಿ ತಿಳ್ಕೊಂಡು ದಯಮಾಡಿ 21ನೇ ತಾರೀಕು ಭಾನುವಾರ ಬೆಳಿಗ್ಗೆ 11:30ಕ್ಕೆ ಸಂಘದ ಸರ್ವ ಸದಸ್ಯರ ಸಭೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ನಾನು ಈ ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀನಿ.
ಗೋಷ್ಠಿಯಲ್ಲಿ ಸಂಘದ ಮಹಿಳಾ ಘಟಕದ ಅಧ್ಯಕ್ಷೆ ನಾಗರೇವಕ್ಕ, ನಿವೃತ್ತ ಡಿಡಿಪಿಐ ಆರ್ ಮಹದೇವಪ್ಪ ಇದ್ದರು.